ಕರ್ತನ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಈ ಮುಂಜಾನೆ ವೇಳೆಯಲ್ಲಿ ವಾಕ್ಯ ನೋಡುತ್ತಂತ ಪ್ರತಿಯೊಬ್ಬರನ್ನು ದೇವರೆಲ್ಲರನ್ನು ಆಶೀರ್ವದಿಸಲಿ. ಈ ಕ್ಷಣದಲ್ಲಿ ನಾವು ದೇವರ ಸನ್ನಿಧಿ ಪ್ರಾರ್ಥಿಸೋಣ. ಅಪ್ಪ, ಪರಿಶುದ್ಧನು, ಮಹೋನ್ನತನು, ಸರ್ವಶಕ್ತನು ಆಗಿರುವಂಥ ನಮ್ಮ ಪರಲೋಕದ ತಂದೆಯ ದೇವರೇ, ಅಪ್ಪ, ಈ ಒಂದು ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ ಕರ್ತನೆ. ಈ ಮುಂಜಾನೆ ವೇಳೆಯಲ್ಲಿ ಸ್ವಾಮಿ ಮತ್ತೊಂದು ಬಾರಿ ನಿನ್ನ ಸನ್ನಿಧಿ ಬಂದು ಪ್ರಾರ್ಥಿಸಲು ಕೊಟ್ಟಂಥ ಕೃಪೆಯಾಗಿ ಸ್ತೋತ್ರ ಕರ್ತನೆ. ಹೌದು ರಾಜ ದೇವರೇ, ಯೇಸಪ್ಪ, ನಮ್ಮೊಬ್ಬೊಬ್ಬರ ಜೀವಿತದಲ್ಲಿ ಅನೇಕ ಉಪಕಾರ ಮಾಡಿದ ರಾಜ, ಅದಕ್ಕಾಗಿ ನಿಮಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಈ ಲೋಕದಲ್ಲಿ ಬರುವ ಜೀವಿಸುವಾಗ ಬಂದಿರುವಂಥ ಕಷ್ಟಗಳು, ಅಪಮಾನಗಳು, ವೇದನೆ, ದುಃಖ, ಇದರ ಮಧ್ಯದಲ್ಲಿ ಸ್ವಾಮಿ ಅಪ್ಪ, ನಾವು ಅನೇಕ ಬಾರಿ ದೇವರನ್ನ ಮರೆತು ಜೀವಿಸಿದ್ದೇವೆ. ಆದರೆ ದೇವರೇ, ನೀವು ಸಹ ನಾವು ನಮ್ಮನ್ನು ಒಂದು ದಿವಸ ಮರೆದಂತೆ ಕಾಪಾಡಿದಿ ರಾಜ. ಒಂದು ಪಕ್ಷ ಈ ಲೋಕದಲ್ಲಿ ಎಷ್ಟೋ ಸಂದರ್ಭಗಳಲ್ಲಿ ನಾವು ಮರ್ತಿದ್ದೇವೆ. ಆದರೆ ದೇವರೇ, ನಮ್ಮನ್ನು ಕ್ಷಮಿಸಿ. ಈ ದಿನದಲ್ಲಿ ಸ್ವಾಮಿ ಇದುವರೆಗೂ ನಮ್ಮನ್ನು ಮರೆಯದಂತೆ ಕಾಪಾಡಿದ ದೇವರೇ, ನಿನ್ನ ಹಸ್ತಕ್ಕೆ ಈ ಒಂದು ಮುಂಜಾನೆ ವೇಳೆ ಕೇಳುತ್ತಿರುವಂಥ ಒಂದೊಂದು ದೇವರ ಮಕ್ಕಳನ್ನು ನಿನ್ನ ಹಸ್ತಕ್ಕೆ ಸಮರ್ಪಿಸಿ ಪ್ರಾರ್ಥಿಸ್ತಾ ಕರ್ತನೆ. ಒಬ್ಬೊಬ್ಬರನ್ನು ಈ ಒಂದು ಮುಂಜಾನೆ ವೇಳೆಯಲ್ಲಿ ನಿನ್ನ ಜೀವನ ವಾಕ್ಯದ ಮುಖಾಂತರ ಬಲಪಡಿಸಿ, ಸಂತೈಸಿ, ನೀನು ಅವ್ರನ್ನ ನಡೆಸು, ನಿನ್ನ ಆಲೋಚನೆ ಮೇರೆಗೆ ನಡೆಸು, ನಿನ್ನ ದರ್ಶನದ ಮೇರೆಗೆ ನಡೆಸಿ ನೀನು ಉಪಯೋಗಿಸು ಸ್ವಾಮಿ. ಈ ಒಂದು ಮುಂಜಾನೆ ವೇಳೆ ಜೀವನ ವಾಕ್ಯಗಳ ಪದಗಳ ಗೂಢಾರ್ಥ ತಿಳಿಯಪಡಿಸು ನನ್ನನ್ನೇ ನಿನ್ನ ಹಸ್ತಕ್ಕೊಪ್ಪಿಸಿ ಪ್ರಾರ್ಥಿಸ್ತಾ ಕರ್ತನೆ. ಈ ವೇಳೆಯಲ್ಲಿ ನಾವು ಪ್ರಾರ್ಥನೆ ಕೇಳಿ ಒಬ್ಬರ ಜೀವಿತ ಬಲವಾದ ನೀನು ನಡೆಸೋದಕ್ಕೆ ಸ್ತೋತ್ರ, ನಿನ್ನ ಕಾರ್ಯ ನಡೆಸೋದಕ್ಕೆ, ನೀನು ಅದ್ಭುತ ಮಾಡೋದು ಸ್ತೋತ್ರ, ನೀನು ಬಿಡುಗಡೆ ಕೊಡುವುದಕ್ಕೆ ಸ್ತೋತ್ರ, ನೀನು ಸಂತೈಸೋದಕ್ಕಾಗಿ ಸ್ತೋತ್ರ ರಾಜ. ಎಲ್ಲ ಸ್ತುತಿ ಸ್ತೋತ್ರ ಘನಮನ ಮಹಿಮೆ ನಿಮ್ಮೊಬ್ಬರಿಗೆ ಸಲ್ಲಲಿ ಕರ್ತನೆ. ಯೇಸುವಿನ ಮೊದಲು ನಮ್ಮದು ಪ್ರಾರ್ಥಿಸ್ತೇನೆ ನನ್ನ ಪರಲೋಕ ತಂದೆ ದೇವರೇ, ಆಮೇನ್, ಆಮೇನ್. ಪ್ರಿಯ ದೇವರ ಮಕ್ಕಳೇ, ನೀವೆಲ್ಲರೂ ಹೇಗಿದ್ರ, ಸಂತೋಷವಾಗಿದ್ರ ಅಂತ ನಾನು ಕರ್ತನ ನಾಮದಲ್ಲಿ ಬಯಸ್ತೀನಿ. ಹೌದು, ಸದಾಕಾಲ ಯಾವಾಗೂ ಸಹ ಸಂತೋಷವಿರಲಿ. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಈ ಮುಂಜಾನೆ ವೇಳೆಯಲ್ಲಿ ಇಬ್ರಿಯ ಬರೆದ ಪತ್ರಿಕೆ 1ನೇ ಅಧ್ಯಾಯ 2ನೇ ವಾಕ್ಯ ನಾವು ಧ್ಯಾನಿಸೋಣ. ಈ ಅಂತ್ಯ ದಿನಗಳಲ್ಲಿ ನಮ್ಮ ಸಂಗಡ ಮಗನ ಮುಖಾಂತರ ಮಾತಾಡಿದ್ದಾನೆ. ಈತನನ್ನು ಎಲ್ಲಕ್ಕೂ ಬಾಧ್ಯನಾಗಿ ನೇಮಿಸಿದ್ದಾನು. ಈತನ ಮೂಲಕವೇ ಜಗತ್ತು ಉಂಟು ಮಾಡಿದನು. ಆಮೇನ್. ಎಷ್ಟು ಜನ ನಂಬ್ತೀರಾ? ಈ ಒಂದು ದಿನದಲ್ಲಿ ನೋಡುವುದಾದರೆ ಈ ಒಂದು ಅಂತ್ಯ ದಿನಗಳಲ್ಲಿ ನಮ್ಮ ಸಂಗಡ ಮಗನ ಮುಖಾಂತರ ವಿಧ ವಿಧವಾಗಿ ದೇವರು ಮಾತಾಡ್ತಾ ಇದ್ದಾರೆ. ಆದರೆ ಇದರಿಂದಲೇ ನಾವೇನು ಮಾಡ್ತೀವಿ, ದೇವರ ಮಾತು ನಾವು ಕೇಳ್ತಾ ಇಲ್ಲ. ಸತ್ಯವೇದದಲ್ಲಿ ಒಂದೊಂದು ಮಾತುಗಳು ಸಹ ನಮ್ಮನ್ನು ಬಲಪಡಿಸುವಂಥದ್ದಾಗಿದೆ. ಯಾವ ಕೇಡು ಸಂಭವಿಸೋದು, ಉಪದ್ರವ ನಾವು ಗುಡ ಸಮೀಪಕ್ಕೆ ಬರುವುದಿಲ್ಲ. ಆದರೆ ನಾವೇನು ಮಾಡ್ತೀವಿ, ಅವರೇನೋ ಅಂದರು, ಇವರೇನೋ ಅಂದರು, ಅವ್ರ ಮಟ್ಟ ಮಂತ್ರ ಮಾಡಿರ್ಬೋದು, ಅವ್ರ ಹಂಗಂದ್ರು, ಇವ್ರ ಹಂಗಂದ್ರು. ನೋ, ನೀನು ದೇವರ ಮಗಳು ಮಗನಾಗಿದ್ದೀಯಾ. ನಿನ್ನ ಮುಖಾಂತರ ವಿಧ ವಿಧವಾಗಿ ಆತನು ಸತ್ಯವೇದದಲ್ಲಿ ಮಾತಾಡಿದ್ದಾನೆ. ಅದಕ್ಕಾಗಿ ಈ ಒಂದು ಅಂತ್ಯದಿಂದ ನಮ್ಮ ಸಂಗಡ ಮಗನ ಮುಖಾಂತರ, ಯೇಸು ಕ್ರಿಸ್ತನ ಮುಖಾಂತರ ವಿಧ ವಿಧವಾಗಿ ದೇವರು ಮಾತಾಡಿದ್ದಾರೆ. ಈತನನ್ನು ಎಲ್ಲಕ್ಕೂ ಬಾಧ್ಯನಾಗಿ ನೇಮಿಸಿದ್ದಾನೆ. ಈ ಲೋಕದಲ್ಲಿ ಭೂಮಿ, ಆಕಾಶ, ಗಿಡ, ಮರ ಎಲ್ಲವನ್ನು ಉಂಟು ಮಾಡಿದಾನೆ. ಆತನ ಮೂಲಕವಿಲ್ಲದೆ ಬೇರೆ ಯಾವುದು ಬರಲು ಸಾಧ್ಯವಿಲ್ಲ.
ಅದಕ್ಕಾಗಿ ಆತನ ಈತನ ಮೂಲಕವೇ ಜಗತ್ತು ಉಂಟು ಮಾಡಿದನು. ಆಮೇನ್. ಈ ಲೋಕದ ನಿನ್ನನ್ನು, ನನ್ನನ್ನು, ಈ ಲೋಕದ ಎಲ್ಲ ಪ್ರಾಣಿ, ಪಕ್ಷಿ, ಕ್ರಿಮಿ ಕೀಟಗಳನ್ನು ಉಂಟು ಮಾಡಿದ ದೇವರಾಗಿದ್ದಾನೆ. ಆತನೇ ಯೇಸು ಕ್ರಿಸ್ತನಾಗಿದ್ದಾನೆ. ನೀನು ಈ ಮುಂಜಾನೆ ವೇಳೆಯಲ್ಲಿ ಆ ಯೇಸು ಕ್ರಿಸ್ತನಿಗೆ ನಿನ್ನ ಜೀವಿತವನ್ನು ಸಮರ್ಪಿಸು ಪ್ರಿಯ ದೇವರ ಮಗುವೆ. ನಾವೆಷ್ಟೋ ಸಂದರ್ಭದಲ್ಲಿ ಲೋಕ ಬರುವಂಥ ಕಷ್ಟಗಳನ್ನು, ಅಪಮಾನ, ವೇದನೆಗಳ ದೇವರನ್ನ ಮರೆತು ಜೀವಿಸ್ತಾ ಇದ್ದೀವಿ. ಈ ಮುಂಜಾನೆ ವೇಳೆಯಲ್ಲಿ ಈತನೇ ಲೋಕ, ಈ ಲೋಕ, ಈತನು ಈತನ ಮೂಲಕವೇ ಜಗತ್ತನ್ನು ಉಂಟು ಮಾಡ್ತಾನೆ. ಅಲ್ಲೆಲೂಯ್ಯ. ಈತನು ಎಲ್ಲಕ್ಕೂ ಬಾಧ್ಯನಾಗಿ ನೇಮಿಸಿದ್ದಾನೆ. ಹೌದಲ್ವ? ಈ ಲೋಕದಲ್ಲಿ ಈ ಮೂಲಕ, ಆತನ ಮೂಲಕವೇ ಜಗತ್ತು ಉಂಟು ಮಾಡಿದ ದೇವರು ನಿನ್ನನ್ನು ಸೃಷ್ಟಿಸಿದನಲ್ವಾ? ಜಗತ್ತನ್ನು ಉಂಟು ಮಾಡಿದ ದೇವರು ನಿನ್ನ ಪರಿಸ್ಥಿತಿ ನೋಡದೇ ಇರ್ತಾನ? ಜಗತ್ತನ್ನು ಉಂಟು ಮಾಡಿದ ದೇವರು ನಿನ್ನ ಕಣ್ಣೀರನ್ನ ನೋಡದೇ ಇರ್ತಾನ? ನಿನ್ನ ವೇದನೆ ನೋಡದೇ ಇರ್ತಾನ? ಹೌದಲ್ವಾ? ಆತನೇ ಎಲ್ಲದಕ್ಕೂ ಬಾಧ್ಯನಾಗಿದ್ದಾನೆ. ಈ ದಿನದಲ್ಲಿ ಮಗನ ಮುಖಾಂತರ ವಿಧ ವಿಧವಾಗಿ ಮಾತಾಡಿದ ದೇವರು ಈ ವೇಳೆ ನಿನ್ನ ಸಂಗಡ ಈ ಮುಂಜಾನೆ ವೇಳೆಯಲ್ಲಿ ಈತನ ಮೂಲಕವೇ ಜಗತ್ತು ಉಂಟು ಮಾಡಿದನು. ಆಮೇನ್. ಜಗತ್ತನ್ನು ಉಂಟು ಮಾಡಿದ ದೇವರು ನಿನಗೆ ಹೇಳ್ತಾ ಇದ್ದಾರೆ, ನಿನ್ನ ಕಣ್ಣೀರು ಆತನ ನೋಡುವ ಆತನಾಗಿದ್ದಾನೆ, ನಿನ್ನ ವೇದನೆ ಆತನು ತಿಳಿದಿರುವ ಆತನಾಗಿದ್ದಾನೆ. ಅದಕ್ಕಾಗಿ ಪ್ರಿಯ ದೇವರ ಮಗುವೆ, ಬರುವಂಥ ಕಷ್ಟಗಳು ನೋಡೋದು ಬೇಕಿಲ್ಲ, ವೇದನೆ ನೋಡೋದು ಬೇಕಿಲ್ಲ. ಅದರ ಮೊದಲು ನೀನು ಯೇಸು ಕ್ರಿಸ್ತನನ್ನು ನೋಡು. ಯೇಸು ಕ್ರಿಸ್ತನ ನೋಡುವಾಗ ಜಗತ್ತನ್ನು ಉಂಟು ಮಾಡಿದ ದೇವರು, ಜಗತ್ತನ್ನು ನಿರ್ಮಿಸಿದ ದೇವರು ನಿನಗಿರುವಂಥ ಎಲ್ಲ ಪರಿಸ್ಥಿತಿಗಳಿಂದ ಆತನ ಬಿಡಿಸಿ ನಡೆಸುವಂತನಾಗಿದ್ದಾನೆ. ಹೌದಲ್ವಾ? ಅದಕ್ಕಾಗಿ ಪ್ರತಿದಿನ ಸತ್ಯವೇದನ ಓದೋಣ, ಬೈಬಲ್ ಓದೋಣ. ಬೈಬಲ್ ಓದುವಾಗ ಈ ಅಂತ್ಯದಿಂದ ನಮ್ಮ ಸಂಗಡ ಮಗನ ಮುಖಾಂತರ ವಿಧ ವಿಧ ವಾಕ್ಯಗಳ ಮುಖಾಂತರ ಆತನ ಮಾತಾಡುವ ಆತನಾಗಿದ್ದಾನೆ. ಆ ಯೋಹಾನನ ಸುವಾರ್ತೆ ಪುಸ್ತಕ ನೋಡುವುದು, ಆದಿಯಲ್ಲಿ ವಾಕ್ಯ ಇತ್ತು, ಆ ವಾಕ್ಯ ದೇವರ ಬಳಿಯಲ್ಲಿತ್ತು. ಯೋಹಾನ 1:1, ಅದೇ ಅಧ್ಯಾಯದಲ್ಲಿ 12ನೇ ವಾಕ್ಯ, ಆ ವಾಕ್ಯ ನರಾವತಾರ ಮನುಷ್ಯನಾಗಿ ನಮ್ಮನ್ನು ಚಲಿಸಿದ್ದಾನೆ. ಆತನೇ ಯೇಸು ಕ್ರಿಸ್ತನಾಗಿದ್ದಾನೆ. ಹೌದಲ್ವಾ? ಯೇಸು ಕ್ರಿಸ್ತ ನಮಗೋಸ್ಕರ ಪರಲೋಕ ತ್ಯಜಿಸಿ ಭೂಮಿಗೆ ಬಂದಿರುವಾಗ ನಾವು ಏನು ಮಾಡ್ತಿದ್ವಿ? ಯೇಸು ಕ್ರಿಸ್ತ ನೋಡ್ತಿಲ್ಲ, ಬರುವಂಥ ಕಷ್ಟಗಳನ್ನ ನೋಡ್ತಾ ಇದ್ದೀವಿ, ವೇದನೆಗಳು ನೋಡ್ತಾ ಇದ್ದೀವಿ. ಈ ಮುಂಜಾನೆ ವೇಳೆ ಪ್ರಿಯ ದೇವರ ಮಗುವೆ, ಈ ಜಗತ್ತನ್ನು ಉಂಟು ಮಾಡಿದ ದೇವರನ್ನು ನೀನು ಎದುರು ನೋಡುವುದೇ ಆದರೆ ನಿನ್ನ ಪರಿಸ್ಥಿತಿಗಳನ್ನು ಆತನ ಬದಲಾಯಿಸುವಾತನಾಗಿದ್ದಾನೆ. ಆದುದರಿಂದ ತನ್ನನ್ನು ಪ್ರೀತಿಸುವವರ ಹಿತಕ್ಕಾಗಿ ಎಲ್ಲ ಕಾರ್ಯ ಅನುಕೂಲಕರವಾಗಿ ಮಾಡ್ತೇನೆ ಅಂತ ರೋಮಾಪುರದವರು 8:28 ಬರೆಯಲ್ಪಟ್ಟಿದೆ. ಅದಕ್ಕಾಗಿ ನಿನ್ನ ಪರಿಸ್ಥಿತಿಗಳು ಏನಿರ್ಬೋದು, ನಿನ್ನ ಎಲ್ಲ ಕಾರ್ಯಗಳನ್ನು ಆತನ ಅನುಕೂಲಕರ ಮಾಡಬೇಕು ಅಂದರೆ ಮೊದಲು ನೀನು ದೇವರನ್ನ ಪ್ರೀತಿಸು, ದೇವರಿಗೆ ಪ್ರಾಮುಖ್ಯತೆ ಕೊಡು. ಯೇಸು ಕ್ರಿಸ್ತನ ಹಸ್ತಕ್ಕೆ ಈ ಮುಂಜಾನೆ ನಿನ್ನ ಜೀವಿತ ಒಪ್ಪಿಸಿಕೊಡುವುದೇ ಆದರೆ ಆತ ನಿನ್ನನ್ನು ಯೋಚಿಸುವುದಕ್ಕೆ, ಬೇಡುವುದಕ್ಕೂ ಅತ್ಯಧಿಕವಾಗಿ ಆತ ನಡೆಸುವಂತನಾಗಿದ್ದಾನೆ. ಅದಕ್ಕಾಗಿ ಈ ಮುಂಜಾನೆ ವೇಳೆಯಲ್ಲಿ ಆತನ ಹಸ್ತಕ್ಕೆ ನಮ್ಮನ್ನು ಸಮರ್ಪಿಸಿಕೊಳ್ಳೋಣ. ಅದಕ್ಕಾಗಿ ಸಮರ್ಪಿಸುವ ಆತನ ಚಿತ್ತ ಪ್ರಕಾರ ನಮ್ಮನ್ನು ನಡೆಸ್ತಾನೆ. ಈ ವಾಕ್ಯದ ಮುಖಾಂತರ ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.